Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಗುರುವಾರ ಆಗಿರೋದ್ರಿಂದ ನಾನು ಬೇಗ ಬೇಗ ಕೆಲಸನ ಮುಗಿಸಿ ರಾಘವೇಂದ್ರ ಸ್ವಾಮಿಗಳನ್ನ ದರ್ಶನ ಪಡೆಯೋಣ ಅಂತ ಬೆಂಗಳೂರಲ್ಲಿರೋ ಕಾಮಧೇನು ಕ್ಷೇತ್ರ, ಮಿನಿ ಮಂತ್ರಾಲಯ ಅಂತಾನೆ ಕರೀತಾರೆ, ಅಲ್ಲಿಗೆ ಇವತ್ತು ವಿಸಿಟನ್ನು ಮಾಡಿದ್ವಿ. ನಾನು ಮತ್ತು ನಮ್ಮಮ್ಮ ಹೋಗಿದ್ವಿ. ಮಾರ್ನಿಂಗ್ ಬೇಗ ಪೂಜೆ ಮುಗಿಸ್ಕೊಂಡು ಈ ಮಿನಿ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಪ್ರತಿ ಗುರುವಾರ ಇಲ್ಲಿ ತುಂಬ ಚೆನ್ನಾಗಿ ಪೂಜೆ ನಡೆಯುತ್ತೆ. ತುಂಬ ಜನ ಬರ್ತಾರೆ, ತುಂಬ ಭಕ್ತಾದಿಗಳು ಬಂದಿರ್ತಾರೆ. ಇಲ್ಲಿ ಊಟದ ವ್ಯವಸ್ಥೆ ಕೂಡ ಇದೆ. ಇದು ಮಾದನಾಯಕನಹಳ್ಳಿಯಿಂದ ತುಂಬ ಹತ್ರ, 10 ಕಿಲೋಮೀಟರ್ ಆಗುತ್ತೆ. ಲಕ್ಷ್ಮೀಪುರ ರೋಡಲ್ಲಿ ಬರುತ್ತೆ. ಹಾಗಾಗಿ ಇದು ಬೆಂಗಳೂರಲ್ಲಿ ಮಿನಿ ಮಂತ್ರಾಲಯನೇ ಅಂತಲೇ ಕರೆಯಲ್ಪಟ್ಟಿದೆ. ಪ್ರತಿ ಗುರುವಾರ ಇಲ್ಲಿ ಪೂಜೆ ತುಂಬ ಗ್ರ್ಯಾಂಡಾಗಿ ನಡೆಯುತ್ತೆ. ಹೆಜ್ಜೆ ನಮಸ್ಕಾರ ಇರುತ್ತೆ, ಪ್ರತಿಯೊಂದು ಇರುತ್ತೆ ಇಲ್ಲಿ. ತುಂಬ ಚೆನ್ನಾಗಿರುತ್ತೆ. ನಾವೇನೇ ಮನಸ್ಸಲ್ಲಿ ಅಂದ್ಕೊಂಡು ನಾವು ಅದನ್ನು ಇಷ್ಟು ವಾರ ನಾವು ಈ ಟೆಂಪಲ್ಗೆ ಬಂದು ನಿಮ್ಮ ಹರಕೆನ ಸಲ್ಲಿಸ್ತೀವಿ ಅಂತ ಹೇಳ್ಕೊಂಡ್ರೆ ಖಂಡಿತ ನೆರವೇರುತ್ತೆ. ನಮ್ಮ ರಾಘವೇಂದ್ರ ಸ್ವಾಮಿಗಳು ಯಾವತ್ತೂ ನೊಂದವರ ಕೈ ಬಿಡೋದಿಲ್ಲ ಅಂತಾನೆ ಹೇಳ್ಬೋದು ಫ್ರೆಂಡ್ಸ್. ನಾನಂತೂ ರಾಘವೇಂದ್ರ ಸ್ವಾಮಿನ ತುಂಬಾ ನಂಬ್ತೀನಿ. ನನ್ನ ಸಾಧ್ಯವಾದಷ್ಟು ಇಲ್ಲಿ ನಾನು ಮಠಕ್ಕೆ ಹೋಗ್ತಾ ಇರ್ತೀನಿ. ನನ್ನ ಮನಸ್ಸಲ್ಲಿ ನಾನು ಏನು ಅಂದ್ಕೊಂಡಿರ್ತೀನೋ ಅದು ಖಂಡಿತ ನೆರವೇರುತ್ತೆ, ಆಗುತ್ತೆ ಕೂಡ. ಹಾಗಾಗಿ ನಾನು ರಾಘವೇಂದ್ರ ಸ್ವಾಮಿನ ತುಂಬ ನಂಬ್ತೀನಿ. ಇಲ್ಲಿ ತುಪ್ಪದ ಬತ್ತಿ ಹಚ್ಚೋ ವಾಡಿಕೆ ಇದೆ. ಇಲ್ಲಿ ನಾವೇನೇ ಅಂದ್ಕೊಂಡ್ರು ಅದು ನೆರವೇರುತ್ತೆ ಖಂಡಿತ. ನೀವು ಇಲ್ಲಿ ತುಪ್ಪದ ಬತ್ತಿನ ನಾವು ಅಂದ್ಕೊಂಡು ಪ್ರತಿ ವಾರ ಹಚ್ಚಿದ್ರೆ, ಗುರುವಾರ ಪ್ರತಿ 3 ವಾರ ಆಗಿರ್ಬೋದು, 5 ವಾರ ಆಗಿರ್ಬೋದು, ಇಲ್ಲ 9 ವಾರ, ನಮ್ಮ ಕೈಲಿ ಸಾಧ್ಯವಾದಷ್ಟು ವಾರನ ನಾವು ಬತ್ತಿನ ಹಚ್ಚಿ ನಾವು ಸಂಕಲ್ಪನ ಮಾಡಿಕೊಂಡು ನಂತರ ನಾವು ಇಲ್ಲಿ ಹರಕೆನ ಸಲ್ಲಿಸ್ಬೋದು. ನಾನು ಮತ್ತು ನಮ್ಮಮ್ಮ ಹೋಗಿದ್ವಿ. ನಮಗೆ ತುಂಬ ಹತ್ತಿರ ಇದೆ, ನಮ್ಮ ಮನೆಯಿಂದ ತುಂಬ ಹತ್ತಿರ. ಆಟೋನ ಮಾಡಿಕೊಂಡು ನಾವು ಆಟೋದಲ್ಲಿ ಹೋಗಿದ್ವಿ ಫ್ರೆಂಡ್ಸ್. ಇದು ಬೆಂಗಳೂರಲ್ಲಿ ತುಂಬ ಜನ ಬರ್ತಾರೆ, ಬೇರೆ ಕಡೆಯಿಂದನೂ ತುಂಬ ಜನ ಬರ್ತಾರೆ ಇಲ್ಲಿ. ಭಕ್ತಾದಿಗಳ ಪ್ರತಿಯೊಂದು ಕಷ್ಟನೂ ಕೋರಿಕೆನೂ ರಾಘವೇಂದ್ರ ಸ್ವಾಮಿಗಳು ಕೇಳಿಸ್ಕೊಂಡು ಅದಕ್ಕೆ ತಕ್ಕ ಪರಿಹಾರನ ಅತಿ ಶೀಘ್ರದಲ್ಲಿ ನಿಮಗೆ ಪರಿಹಾರ ಕೊಡ್ತಾರೆ ಫ್ರೆಂಡ್ಸ್. ನೋಡಿ, ಇದು ತುಪ್ಪದ ಬತ್ತಿ. 5 ಬತ್ತಿ ಹಚ್ಚೋರು 30 ರುಪೀಸು, ಮತ್ತು 6 ಬತ್ತಿ ಮತ್ತು 9 ಬತ್ತಿ ಹಚ್ಚಿದ್ರೆ ಅದು 60 ರೂಪಾಯಿ ಬರುತ್ತೆ, 60 ರುಪೀಸ್ ಆಗುತ್ತೆ. 30 ರುಪೀಸು, 60 ರುಪೀಸು ಆ ಥರ ಪೇ ಮಾಡಬೇಕು. ಇಲ್ಲಿ ಈ ಬತ್ತಿ ಸಿಗುತ್ತೆ, ಪ್ರತಿಯೊಬ್ಬರು ಹಚ್ಚುತ್ತಾರೆ. ಇಲ್ಲಿ ಯಾರ್ಯಾರು ಹೇಳ್ಕೊಂಡಿರ್ತಾರೋ ದೇವರಿಗೆ ಆ ಬತ್ತಿನ ತುಪ್ಪದ ಆರತಿನ ಬೆಳಗ್ಬೋದು. ಇಲ್ಲಿ ನಿಂತ್ಕೊಂಡು ನಾವು ಡೈರೆಕ್ಟಾಗಿ ದೇವರಿಗೆ ಬೆಳಗ್ಬೋದು. ನೋಡಿ, ಇದೇ ದೇವರು, ಮೇನ್ ದೇವರಿದು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ನಮಃ ಅಂತ ನಂಬಿದವ್ರಿಗೆ ಯಾವತ್ತೂ ನಮ್ಮ ರಾಯರು ಕೈ ಬಿಡೋದಿಲ್ಲ ಫ್ರೆಂಡ್ಸ್. ನೀವು ಕೂಡ ಬೆಂಗಳೂರವರಾಗಿದ್ದರೆ ಖಂಡಿತ ಒಮ್ಮೆ ಈ ಕಾಮಧೇನು ಕ್ಷೇತ್ರಕ್ಕೆ ಭೇಟಿ ಕೊಡಿ. ನಿಮ್ಮ ಕಷ್ಟ ಏನೇ ಇರ್ಬೋದು ಖಂಡಿತ ಪರಿಹಾರ ಆಗುತ್ತೆ ಫ್ರೆಂಡ್ಸ್. ಪ್ರತಿಯೊಬ್ಬರು ಇಲ್ಲಿ ನೋಡಿ ತುಪ್ಪದ ಆರತಿನ ಬೆಳಗ್ತಾರೆ. ಯಾರ್ಯಾರು ಅಂದ್ಕೊಂಡಿರ್ತಾರೋ ಪ್ರತಿಯೊಬ್ಬರು ಬಂದು ಇಲ್ಲಿ ಆರತಿನ ಬೆಳಗ್ತಾರೆ. ತುಂಬ ಒಳ್ಳೆಯದಾಗುತ್ತೆ. ನಾನಂತೂ ತುಂಬಾ ನಂಬಿದ್ದೀನಿ. ನಂಬಿದ ನನಗೂ ಕೂಡ ತುಂಬ ಒಳ್ಳೆಯದಾಗಿದೆ. ರಾಘವೇಂದ್ರ ಸ್ವಾಮಿಗಳು ಯಾವತ್ತೂ ನನ್ನ ಕೈ ಬಿಟ್ಟಿಲ್ಲ. ನಾನು ನಿಜ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ನಾನಂತೂ ಈ ರಾಘವೇಂದ್ರ ಸ್ವಾಮಿಯ ಭಕ್ತೆ ಅಂತಲೇ ಹೇಳ್ಬೋದು. ನಾನು ಪ್ರತಿ ಗುರುವಾರ ಪೂಜೆನ ಮಾಡ್ತೀನಿ ಮನೆಯಲ್ಲೂ ಕೂಡ.
ಇಲ್ಲಿ ಟೆಂಪಲ್ಗೆ ಆದರೆ ಸಾಧ್ಯವಾದರೆ ಬರ್ತೀನಿ, ಆಗಿಲ್ಲ ಅಂದರೆ ಮನೇಲೇ ನಾನು ರಾಘವೇಂದ್ರ ಸ್ವಾಮಿ ಫೋಟೋ ಮತ್ತು ಮೂರ್ತಿ ಇದೆ, ಅದಕ್ಕೆ ಪೂಜೆನ ಮಾಡ್ತೀನಿ. ಫ್ರೆಂಡ್ಸ್, ನೀವು ಕೂಡ ನಿಮ್ಗೆ ಯಾವುದೇ ಕಷ್ಟ ಇರ್ಬೋದು, ಖಂಡಿತ ಬಂದು ಇಲ್ಲಿ ದೇವರ ಹತ್ರ ಹೇಳ್ಕೊಂಡು ಖಂಡಿತ ಪರಿಹಾರ ಮಾಡಿಕೊಡ್ತಾರೆ. ಇಲ್ಲಿ ಊಟದ ವ್ಯವಸ್ಥೆ ಕೂಡ ಇರುತ್ತೆ. ಪ್ರತಿ ಗುರುವಾರ ಮತ್ತು ಭಾನುವಾರ ತುಂಬ ಜೋರಾಗಿರುತ್ತೆ ಪೂಜೆ. ಅಂದರೆ ತುಂಬ ಜನ ಬರೋದು ಇಲ್ಲಿ ಗುರುವಾರ ಮತ್ತು ಭಾನುವಾರ. ವೆಹಿಕಲ್ ಕೂಡ ಇರ್ತವೆ ಇಲ್ಲಿ. ಆಟೋದ ವ್ಯವಸ್ಥೆ ಇದೆ, ಬಸ್ ಮಾರ್ಗ ಕೂಡ ಇದೆ, ಬಸ್ಸು ಕೂಡ ಇದೆ ಇಲ್ಲಿಗೆ. ದೇವಸ್ಥಾನದ ಹತ್ರಕ್ಕೆ ಮೆಜೆಸ್ಟಿಕ್ಕಿಂದನೂ ಬಸ್ ಇದೆ. ನೆಲಮಂಗ್ಲ ಹೋಗೋ ಬಸ್ ಬಂದರೆ ನೀವು ಮೆಜೆಸ್ಟಿಕ್ಕಿಂದ ಮಾದನಾಯಕನಹಳ್ಳಿ ಇಳಿದ್ರೆ ಸಾಕು. ಮಾದನಾಯಕನಹಳ್ಳಿಯಿಂದ ಆಟೋಗಳ ವ್ಯವಸ್ಥೆ ಇದೆ. ಆಟೋಗಳಿಗೆ ಒಬ್ರಿಗೆ 30 ರುಪೀಸ್ ತೊಗೋತಾರೆ. 30 ರುಪೀಸ್ ಹೋಗೋದಕ್ಕೆ ಬರೋದಕ್ಕೆ 30 ರುಪೀಸ್ ತೊಗೋತಾರೆ. 60 ರುಪೀಸ್ ಆದರೆ ಸಾಕು, ದೇವಸ್ಥಾನಕ್ಕೆ ಹೋಗಿ ಬಂದುಬಿಡ್ಬೋದು. ನೋಡ್ತಾ ಇದ್ದೀರಾ, ಇವತ್ತು ಮಠದಲ್ಲಿ ಗುರುವಾರ ಆಗಿರೋದ್ರಿಂದ ತುಂಬ ರಶ್ ಇತ್ತು ಫ್ರೆಂಡ್ಸ್. ನಾವು ಹೋದಾಗ ಮಿನಿಮಮ್ ಅಂದರೆ 11:30 12 ಗಂಟೆ ಆಗಿತ್ತು ಆಲ್ರೆಡಿ. ಆದರೂ ಕೂಡ ಜನ ಏನು ಕಮ್ಮಿ ಇರಲಿಲ್ಲ. ಪ್ರತಿ ಗುರುವಾರ ಇಲ್ಲಿ ತುಂಬ ಜೋರಿರುತ್ತೆ, ತುಂಬ ಜನ ಇರ್ತಾರೆ. ಇಲ್ಲಿ ಅಕ್ಷತೆ ಕೂಡ ಕೊಡ್ತಾರೆ. ಮಂತ್ರಾಲಯದಲ್ಲಿ ಸಿಗುತ್ತಲ್ಲ ಅದೇ ರೀತಿ ಅಕ್ಷತೆ ಕೂಡ ಕೊಡ್ತಾರೆ. ಆ ಅಕ್ಷತೆನ ನಾವು ತಲೆ ಮೇಲೆ ಸ್ವಲ್ಪ ಹಾಕ್ಕೊಂಡು ನಾವು ಒಂದು ಮನೆಯಲ್ಲಿ ತಂದು ದೇವ್ರ ಮನೇಲಿ ಇಟ್ಟು ಪೂಜೆನ ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ನೋಡ್ತಾ ಇದ್ದೀರಾ, ಇಲ್ಲೂ ಕೂಡ ಕ್ಯೂ ನಿಂತ್ಕೋಬೇಕು. ತುಂಬ ಕ್ಯೂ ಇತ್ತು, ತುಂಬ ರಶ್ ಇತ್ತು. ನಿಂತ್ಕೊಂಡು ನಾವು ಕೂಡ ದೇವ್ರ ದರ್ಶನನ ಪಡೆದ್ವಿ. ತುಂಬ ಖುಷಿ ಆಯಿತು ನನಗಿವತ್ತು ಗುರು ರಾಘವೇಂದ್ರ ಸ್ವಾಮಿಗಳ ದರ್ಶನ ಪಡೆದು ಹೊರಗಡೆ ಬಂದ್ವಿ. ಇಲ್ಲಿ ಮಾರ್ಕೆಟ್ ಥರ ಇರುತ್ತೆ. ಇಲ್ಲಿ ಚಿರ್ಮುರಿ ತೊಗೊಂಡು ತಿನ್ಕೊಂಡು ತುಂಬ ಟೈಮ್ ಸ್ಪೆಂಡ್ ಮಾಡಿಕೊಂಡು ನಾವು ಬಂದ್ವಿ. ಇಲ್ಲಿ ತರಕಾರಿಯಿಂದನೂ ಸಿಗುತ್ತೆ ಫ್ರೆಂಡ್ಸ್, ನಿಮ್ಗೆ ಏನು ಬೇಕು ಎಲ್ಲ ಸಿಗುತ್ತೆ. ತುಂಬ ಚೆನ್ನಾಗಿರುತ್ತೆ, ಫ್ರೆಶ್ ತರಕಾರಿಗಳು ಮಾರ್ತಾ ಇರ್ತಾರೆ ಇಲ್ಲಿ. ಯಾಕಂದರೆ ಇಲ್ಲಿ ಸುತ್ತಮುತ್ತ ತೋಟಗಳು ಇರೋದ್ರಿಂದ ತರಕಾರಿಗಳನ್ನು ಮಾರ್ತಾ ಇರ್ತಾರೆ. ನೋಡ್ತಾ ಇದ್ದೀರಲ್ಲ, ಪ್ರತಿಯೊಂದು ತರಕಾರಿ, ಹೂ, ಹಣ್ಣುಗಳು ನಿಮ್ಗೆ ಏನು ಬೇಕೆಲ್ಲ ಸಿಗುತ್ತೆ. ಹೂ ಕೂಡ ಸಿಗುತ್ತೆ. ಒಮ್ಮೆ ಭೇಟಿ ಕೊಡಿ ಫ್ರೆಂಡ್ಸ್. ಇದು ಮಿನಿ ಮಂತ್ರಾಲಯ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಈ ಕಾಮಧೇನು ಕ್ಷೇತ್ರಕ್ಕೆ ಸಾಧ್ಯವಾದಷ್ಟು ಭೇಟಿ ಕೊಡಿ. ನೆಲಮಂಗ್ಲದಿಂದ ತುಂಬ ಹತ್ರ, ಅಂದರೆ ಮಾದನಾಯಕನಹಳ್ಳಿಯಿಂದ ತುಂಬಾ ಹತ್ತಿರ ಇದೆ. ನೀವು ಮೆಜೆಸ್ಟಿಕ್ ಕಡೆಯಿಂದ ಬರೋರಾದರೆ ಖಂಡಿತ ಮಾದನಾಯಕನಹಳ್ಳಿ ಇಳೀರಿ. ಮಾದನಾಯಕನಹಳ್ಳಿಯಲ್ಲಿ ಆಟೋಗಳ ವ್ಯವಸ್ಥೆ ಇದೆ. ಇಲ್ಲಿ ನೀವು ಡೈರೆಕ್ಟಾಗಿ ಮಠಕ್ಕೆ ಹೋಗ್ಬೋದು. ಈ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಿ ದರ್ಶನನ ಪಡಿಬೋದು. ಇಲ್ಲಿ ಊಟ ಕೂಡ ಇದೆ ಫ್ರೆಂಡ್ಸ್. ಪ್ರತಿ ಗುರುವಾರ ಊಟದ ವ್ಯವಸ್ಥೆ ಇದೆ, ಭಾನುವಾರ ಕೂಡ ಇದೆ. ಡೈಲಿ ಇರುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ, ಬಟ್ ನಾನು ಹೋದರೆ ಸಾಧ್ಯವಾದಷ್ಟು ಗುರುವಾರನೇ ಹೋಗ್ತೀನಿ, ಇಲ್ಲ ಅಂದರೆ ಸಂಡೇ ಹೋಗ್ತೀವಿ ನಾವು. ಇವತ್ತು ನಾವು ಗುರುವಾರನೇ ಹೋಗಬೇಕು ಅಂತಲೇ ಬೆಳಗ್ಗೆ ಬೇಗ ಕೆಲಸ ಮುಗಿಸ್ಕೊಂಡು ನಾನು ಅಮ್ಮ ಹೋಗಿ ಬಂದ್ವಿ. ಇಲ್ಲಿ ಊಟಕ್ಕೆ ಕೂಡ ಹೋದ್ವಿ. ಪೂಜೆ ಎಲ್ಲ ಮುಗಿಸಿ ಆರತಿ ಎಲ್ಲ ಆದಮೇಲೆ ದೇವರಿಗೆ ನಾವಿಲ್ಲಿ ಊಟಕ್ಕೆ ಹೋದ್ವಿ ಒಳಗಡೆ. ಇಲ್ಲಿ ತಟ್ಟೆನ ನಾವೇ ತೊಗೊಂಡು ಹೋಗಬೇಕು. ಇವತ್ತು ಮೊಸರನ್ನ ಮಾಡಿದರು, ಮೊಸರನ್ನ ಪ್ರಸಾದವಾಗಿ ಕೊಟ್ಟಿದ್ದರು. ಮೊಸರನ್ನ ತಿಂದ್ವಿ. ನಾನು ಕೂಡ ಬೆಳಗ್ಗೆಯಿಂದ ಉಪವಾಸ ಇದೆ. ಇವತ್ತು ಗುರುವಾರ ಆಗಿರೋದ್ರಿಂದ ಊಟ ಕೂಡ ನಾನು ಮಾಡಿರಲಿಲ್ಲ. ಉಪವಾಸ ಇದ್ದು ನಾನು ಇಲ್ಲಿ ಹೋಗಿದ್ದೆ. ಅಲ್ಲಿ ಮೊಸರನ್ನ ಕೊಟ್ಟರು, ತಿಂದ್ಕೊಂಡು ನಂತರ ನಾವು ಅದು ತಟ್ಟೆನ ನಾವೇ ತೊಳೆದಿಡಬೇಕು. ತೊಳೆದಿಟ್ಬಿಟ್ಟು ನಾವು ಬಂದ್ವಿ ಹೊರಗಡೆ.
ತುಂಬ ಖುಷಿ ಆಯಿತು ಇವತ್ತು ನನ್ನ ರಾಯರನ್ನ ಭೇಟಿ ಮಾಡಿದ್ದು. ನನಗೆ ಎಷ್ಟು ಖುಷಿ ಆಯಿತು ಅಂದರೆ ನನ್ನ ಮನಸ್ಸಿಗೆ ಅಷ್ಟು ಸಂತೋಷ ಆಯಿತು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗ್ತೀನಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ಲರಿಗೂ ಒಳ್ಳೇದು ಮಾಡಲಿ.